ಮಾತಾಡಬಾರ್ದು, ಮಾತಾಡಬಾರ್ದು, ಮಾತಾಡಬಾರ್ದು ಅಂತ. ನೀವು ಯಾವ್ದಾದ್ರು ಒಂದು ರೂಟ್ ಮಾಡ್ಬೇಕಾದ್ರೆ ಆ ರೂಟ್ ನಲ್ಲಿ ಹೋದ್ರೆ ಜನ ಎಷ್ಟು ಇಳಿತಾರೆ, ಜನ ಎಷ್ಟು ಹತ್ತಾರೆ, ಕರ್ವ್ಸ್ ಎಷ್ಟಿದಾವೆ, ಏನ್ ಕರ್ವ್ಸ್ ಅಲ್ವೇ ನೀವು 100 ಕಿಲೋಮೀಟರ್ ಆಗ್ತಿರಲ್ಲ, ಎಲ್ಲ ಏನ್ ಪ್ಲೈನ್ ರೋಡಾ, ಏರೋಪ್ಲೈನಾ?
ನೋಡ್ರಿ ಮಂಜುನಾಥ್ ಅವ್ರೆ, ಈಗ ಹೊಸದಾಗಿರೋ ಡಿಪೋದಲ್ಲಿರೋ ಶೋರೂಮ್ಸ್ ಎಲ್ಲ ಯೂಸ್ ಮಾಡ್ಬೋದಲ್ಲ.
ಡಿಪೋದಲ್ಲಿ ಪ್ರಶ್ನೆ ಅಲ್ಲ, ನೀವು ಪ್ರಾಕ್ಟಿಕಲ್ ಮಾಡ್ತಾ ಇಲ್ಲ, ನೀವು ತಾರತಮ್ಯದ ಆಡಳಿತ ಮಾಡ್ತಾ ಇದ್ದೀರಾ. ನಮಗೆಲ್ಲ ರಿಪೋರ್ಟ್ ಇದೆ, ನಮಗೆಲ್ಲ ರಿಪೋರ್ಟ್ ಇದೆ, ಭ್ರಷ್ಟಾಚಾರದ ರಿಪೋರ್ಟು ಇದೆ. ನೀವು ನನ್ನ ಹತ್ರ ನೋಡಿ ಬೇರೆ ಇದ್ರ ತರ ನೀವು ಮಾತಾಡಬೇಡಿ.
ನೀವು.
ಭ್ರಷ್ಟಾಚಾರದ ರಿಪೋರ್ಟು ಇದೆ, ಬರ್ಸ್ಕೊಂಡಿದ್ದೀನಿ. ನನಗೆ ಜಾಸ್ತಿ ಇದು ಮಾಡಬೇಡಿ. ಅದೇನ್ ಶೆಟ್ಲ್ ಮಾಡಿ ನೀವು ಬರ್ಕೊಡ್ಬೇಡ, ಬನ್ನಿ.
ಹ್ಮ್.
ನಾವು ಧರ್ನಾ ಮುಕ್ತಾಯ ಮಾಡಿದೀವಿ. ನಾಳೆ ನೀವು ಎಷ್ಟೊತ್ತಿಗೆ ಡ್ಯೂಟಿ
ಸರ್, ಡ್ಯೂಟಿ ಇಲ್ಲ, ನನಗೆ ಇಳ್ಕತ್ತೀನಿ. ಡ್ಯೂಟಿ ಹತ್ತಿದ್ದೆ ರೊಟೇಷನ್ಗೆ ಅಂತ ಸರ್. 6:45ಗೆ ಟೈಮಿಗೆ ಹಾಕಿದ್ರು.
ನೀವು ಮಾಡಿ
ಇವ್ರು ಬಂದಿರೋದು 7:30ಗೆ ಬಂದವ್ರೆ.
ಬನ್ನಿ. ಅದೇನಾಗುತ್ತೆ ಆಗುತ್ತೆ ನೋಡೇ ಬಿಡೋಣ, ಇದ್ರ ಮೂಲಕನೇ ಫೇಸ್ ಮಾಡೋಣ.
ಇದಾದ್ ಮಾಡಿ.
ಈಗ ನೀವು ಸಾರ್ವಜನಿಕರು, ನೀವು ಹಿರಿಯ ನಾಯಕರು, ಇವರು ಹಾಸನ್ ಟು ಬೆಂಗಳೂರು ಕಿಲೋಮೀಟರ್ ಕೊಡ್ತಾರೆ. ನಾವು ಮೇಲ್ಮಟ್ಟದಲ್ಲೂ ಕೂಡ ಎಲ್ಲ ಮಾತನಾಡಿದ್ವಿ, ಎಲ್ಲಿ CTM ಹತ್ರ MD ಹತ್ರ ಮಾತಾಡೋರು ಕೂಡ ಮಾತನಾಡಿದ್ವಿ. ವೈಜ್ಞಾನಿಕವಾಗಿ ಫಾರಂ ನಂಬರ್ 4 ಮಾಡ್ತಾ ಇಲ್ಲ ಇವರು. ಇಲ್ಲಿಂದ 170 ಕಿಲೋಮೀಟರ್ ಅಂತ ಹೇಳಿ ಕೊಡ್ತಾರೆ. ಅಲ್ಲಿ ನೀವು ನೆಲಮಂಗಲ ಎಂಟ್ರಿ ಆದ ತಕ್ಷಣ ಎಷ್ಟು ಟ್ರಾಫಿಕ್ ಬರುತ್ತೆ? ಯಾರಾದರೂ ನೀವು ಪ್ರಾಕ್ಟಿಕಲ್ ಆಗಿ ನೀವು ಇಲ್ಲಿಂದ ಟ್ರಾಫಿಕ್ ಎಷ್ಟು, ಒಂದೊಂದ್ಸಲ ಜಾಮ್ ಆದ್ರೆ 10 ನಿಮಿಷ, 15 ನಿಮಿಷ, 20 ನಿಮಿಷ. ನಾವು ಡ್ರೈವರ್ಗಳು ನಿಜವಾಗ್ಲೂ ಹೇಳ್ತೀನಿ, ನೀವು ಅಧಿಕಾರಿಗಳು, ಅವ್ರ ಡ್ರೈವರ್ಗಳು, ಸೀನಿಯರ್ ಡ್ರೈವರ್ಗಳು ಯಾರಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರಲ್ಲ, ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ನೀವು. ಆ ಡ್ರೈವರ್ಗಳ ಪರಿಶ್ರಮ ಇದೆಯಲ್ಲ, ಆ ಪರಿಶ್ರಮ ಡ್ರೈವರ್, ಈ ಸೀನಿಯರ್ ಡ್ರೈವರ್ಗಳು ಈ ಸಂಸ್ಥೆ ತ್ಯಾಗ ಮಾಡಿದಾರಲ್ಲ, ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ಬೇಕು ನೀವು. ನಿಮಗೆ ಗೊತ್ತಿಲ್ಲ, ನೀವೆಲ್ಲ ಬರೀ ಉಡಾಪೆ ಮಾಡಿ ಬರೀ ಎಲ್ಲ ಇದು ರೋಲ್ ಕಾಲ್ ಮಾಡ್ಕೊಂಡು ಕೆಲಸ ಮಾಡಿರೋದು, ನಿಮಗೆ ಗೊತ್ತಾಗಲ್ಲ ಇವೆಲ್ಲ. ನೀವೆಲ್ಲ ಇದಿರುತ್ತಲ್ಲ, ಜೀಪ್ ಇರುತ್ತಲ್ಲ, ರೊಯ್ಯಿನ ಹೋಗಿ ರೊಯ್ಯಿನ್ ಬರ್ತೀರಾ, ಗೊತ್ತಾಗುತ್ತೆ. ಡ್ರೈವರ್ಗಳ ಕಷ್ಟ ಪ್ರಾಕ್ಟಿಕಲ್. ನಾವು ಮಾತಾಡಬಾರ್ದು ಇದನ್ನ. ಹಲವು ಸಲ ಮಿನಿಸ್ಟರ್ ಹತ್ರ ಮಾತಾಡಿದೀವಿ, ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿದೀವಿ, ಸ್ವಾಮಿ ವೈಜ್ಞಾನಿಕವಾಗಿ ಫಾರಂ ನಂಬರ್ 4 ಆಗಿಲ್ಲ ಅಂತ. ಇಷ್ಟು ಜನ DTOಗಳಿದ್ದೀರಾ, ಎಷ್ಟು ಸರ್ವೆ ಮಾಡಿಕೊಟ್ಟಿದ್ದೀರಾ? ನಮ್ಮ ರೋಡಲ್ಲಿ ಹಂಪ್ಸ್ ಇದಾವೆ, ನಾವು ಡ್ರೈವರ್ಗಳಿಗೆ ಈ ರೀತಿ ಕಿಲೋಮೀಟರ್ ಫಿಕ್ಸ್ ಮಾಡೋಕ್ಕಾಗಲ್ಲ ನೀವು ಹೇಳಿರೋ ಪ್ರಕಾರ ಅಂತೇಳಿ ಎಷ್ಟು ಜನ ಕೊಟ್ಟಿದ್ದೀರಾ ನೀವು? ಎಲ್ಲ ರಸ್ತೆಗಳು ಒಂದೇ ತರವಾ?
ಮೈಸೂರು ಸೈಡ್ ಲ್ಯಾಂಡ್.
ಎಲ್ಲ ರಸ್ತೆಗಳು ಒಂದೇ ತರ ಇದಾವ? ಹೋಗಿ ಮೈಸೂರು ರೋಡಲ್ಲಿ ಕೆಲಸ ಮಾಡಿ ಬನ್ನಿ ಒಂದ್ ದಿವಸ.
ಜನ ಕೇಳಿದ್ದೆಲ್ಲರಿಗೆ ಸ್ಟಾಫ್ಗಳು ಕೊಡಿಸ್ತಾರೆ.
ನೀವು ಒಂದ್ ದಿವಸ ಕಂಡಕ್ಟರ್ ಮಾಡಿ, ನಿಮ್ಮ DMV ಅವರು ಒಂದ್ ದಿವಸ ಡ್ರೈವರ್ ಆಗಿ ಕೆಲಸ ಮಾಡಿ ಗೊತ್ತಾಗುತ್ತೆ.
ಏನೈತೆ ಟೈಮಿಂಗ್ಸ್ ಅದೇ ಟೈಮಿಂಗ್ಸು. ಅಟ್ಲೀಸ್ಟ್ ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡ್ಬೇಕಲ್ಲ.
ನೀವು ಎಲ್ಲ ಅನ್ಪ್ರಾಕ್ಟಿಕಲ್ ಇವೆಲ್ಲ
ಏನೋ ಒಂದು ಕಮ್ಯುನಿಕೇಟ್ ಮಾಡ್ಕೊಂಡು ಸರ್, ಯಾಕಂದರೆ ಎಲ್ಲ ಒಂದು ತಾವು ಅಧಿಕಾರಿ ವರ್ಗ ಮತ್ತು ಕಾರ್ಮಿಕರ ನಡುವೆ ಒಂದು ಒಗ್ಗಟ್ಟಿನಿಂದ ಹೋದರೆ ಮಾತ್ರ ಒಂದು ಸಂಸ್ಥೆ ತಾವು ಆಗಲಿ
ಸರಿ ಇಲ್ಲ, ಇದೆಲ್ಲ ಸಿಸ್ಟಮ್ ಸರಿ ಇಲ್ಲ. ನಾವು ಕೇಳಿ ಸರ್, ನಾವು ಕಾರ್ಮಿಕ ಸಂಘಟನೆ ಆಗಿದ್ದನ್ನು ರೈಸ್ ಮಾಡಬಾರ್ದು. ಹಾಸನ್ ಡಿವಿಷನ್ ಅಲ್ಲಿ ಸರ್, ಹಾಸನ್ ಡಿವಿಷನ್ ಅಲ್ಲಿ ಅಂತುವೆ ಈ DME ಅವ್ರದ್ದು, ನಾನು DME ಅವ್ರನ್ನ ಅವರ ಇದಕ್ಕೆ ನಾನು ಇದು ಮಾಡಲ್ಲ. ಅವ್ರ ಕಾನೂನು ಕಾನೂನು ಪ್ರಕಾರ ಮಾಡೋದನ್ನೆಲ್ಲ ಎಲ್ಲ ಕಾನೂನು ಪ್ರಕಾರ ಮಾಡ್ತಾರಾ?
ಅದು ಒಂದಾಗಬೇಕು.
ಮಾಡ್ತೀರಾ? ಇಲ್ಲಿ ಮೆಕ್ಯಾನಿಕಲ್ ಸ್ಟಾಫು ಎಷ್ಟು ಜನ ಇರಬೇಕು ಕೊಟ್ಟಿದ್ದೀರಾ ಕಾನೂನು ಪ್ರಕಾರ? ತಗೊಂಡೋಗಿ ಲಾಕ್ ಮಾಡಿಬಿಡ್ತೀರಾ. ಲಾಕ್ ಮಾಡಿ ಬೇರೆ ಡಿವಿಷನ್ ಗಾಡಿಗಳು ಮುಂದೆ ಹೋಗ್ತವೆ. ಜನ ಅದಕ್ಕೋಗಿ ಡ್ರೈವರ್ ಕಂಡಕ್ಟರ್ ನಾನೇ ಕಂಡಿದ್ದೀನಿ, ಎಷ್ಟೋ ಸಲ ಬೈಸ್ಕೊಂಡು ಬಂದಿದ್ದಾರೆ. ಪ್ರಾಕ್ಟಿಕಲ್ ಥಿಂಗ್ಸ್ ಇರಬೇಕು ಸರ್. ಮನುಷ್ಯ ಯಾವತ್ತುವೆ ನಿಮಗೆಲ್ಲ ಯಾಕೆ ವೆಹಿಕಲ್ ಮತ್ತೆ ಎಲ್ಲ ಕೊಟ್ಟಿರೋದು? ಪ್ರಾಕ್ಟಿಕಲ್ ಆಗಿ ಸ್ಟಡಿ ಮಾಡಲಿ ಅಂತ. ನೀವು ಆ ಮೈಸೂರು ರಿಪೋರ್ಟ್ ತಗೊಳ್ಳಿ ನಡ್ರಿ. ಕರ್ದು ಕೊಟ್ಟಾಗ ಅದೇ ಹೇಳಿದ್ದೀವಿ. DC ಅವರಿಗೆ ಮೆಮೊರಂಡಮ್ ಕೊಟ್ಟು, ನೋಡಿ ಸರ್, ಕರಿಬೇಕು ನೀವು ಇದಕ್ಕೆಲ್ಲ, ಈ ಸಮಸ್ಯೆಗಳು ಬಹಳ ಗಂಭೀರವಾಗಿದ್ದಾವೆ. DTO ಅವರು ಅನ್ಪ್ರಾಕ್ಟಿಕಲ್ ಆಗಿ ಇದನ್ನೆಲ್ಲ ಮಾಡ್ತಾರೆ. ಕಾರ್ಮಿಕರ ರಕ್ಷಣೆ ಯಾರು ನೋಡ್ತಾ ಇಲ್ಲ.
ಅಲ್ಲ ಅಲ್ಲ ಮಂಜುನಾಥ್ ಅವರೇ, ಈಗ ಇದು ಇವೆಲ್ಲ ಶೆಡ್ಯೂಲ್ಸು ಈ ಇವತ್ತಿಂದ ಎಲ್ಲ 103 ಶೆಡ್ಯೂಲ್ ಇರೋ ಇವತ್ತಿಂದ ಇದಾಗಿಲ್ಲ.
ಈಗ ಆಸ್ಪತ್ರೆಗಳು ಯಾರು ನೋಡ್ತಾ ಇಲ್ಲ. ಕರೆಕ್ಟ್ ಇಲ್ಲ, ಹೌದು ಕರೆಕ್ಟು.
ಈ ವರ್ಷದಲ್ಲಿ ಒಂದೋ ಎರಡೋ ಶೆಡ್ಯೂಲ್.
ನೀವೆಷ್ಟು ಸರಳ ಮಾಡಿದರೆ ಹೇಳಿ, ಇನ್ನು ಹೆವಿ ಸೇರ್ಸಿದ್ರೆ ಹೊರತು ಯಾವಾರ ಸರಳ ಮಾಡಿದರೆ ಹೇಳಿ. ದಿನೇ ದಿನೇ ಜನ ಜಾಸ್ತಿ ಆಗ್ತಾವ್ರೆ. ಶಕ್ತಿ ಯೋಜನೆ ಅಂತ ನಂತರ ಅಂತುವೆ ಬಸ್ಸು ಡಬಲ್ ಆಗ್ತಾ ಇದೆ ಸರ್. ಇರೋ ಬಸ್ ಇಷ್ಟೇ, ಜನ ಡಬಲ್ಲು.
ನೋಡಿ.
ಇನ್ನು ಬಸ್ಸು ರೂಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ರೆ ಇದಾವ.
ಇಲ್ಲಿ 90 85 ಇದಾವೆ ಹಳವು ಇವೆಲ್ಲ.
100 ಚಿಲ್ಲರೆ ಐತೆ ರೂಟಲ್ಲಿ, ಜನ ಬಿಡೋದಿಲ್ಲ. ಈಗ 80ಕ್ಕೆ ಬಂದವೆ.
ಮೊನ್ನೆ ಒಂದು ಬಸ್ ಹೋಗ್ತಾ ಇದೆ, ಹೊಗೆ ಇಷ್ಟಪ್ಪ ಕಿತ್ಕೋತಾ ಇದೆ. ಅಲ್ಲಿ ಹಿಂದ್ಗಡೆ ಹೋಗೋರೆಲ್ಲ ನಮ್ಮ ಬಸ್ಸಿಗೆ ಬೈತಾರೆ. 90 95 ಸರಿಯಾಗಿ ಹೋಗ್ತವೆ, ಯಾವ 5 ಸರಿ ಇಲ್ಲದೆ ಇರೋವು, ಏನೇ KSRTC ಅವರು ಏನು ಲಂಗಿಲ್ಲ ಲಗಾಮಿಲ್ಲ ಅಂತ ನನ್ನ ಎದುರಿಗೆ ಒಬ್ಬ ಬೈತಾನೆ. ಏನು ಮಾಡೋಣ? ನಾವು ಸರಿ ಇದೀವಾ? 100% ನಿಮ್ಮ ಗಾಡಿಗಳು ಸರಿ ಇದಾವ? ನಾವು ಇದನ್ನೆಲ್ಲ ರೈಸ್ ಮಾಡಿದ್ರೆ ಏನಾಗುತ್ತೆ? ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ನಾವು ಅದಕ್ಕೆ ರೈಸ್ ಮಾಡಲ್ಲ. ನೀವು ಅದನ್ನು ಗೌರವಿಸ್ಬೇಕಲ್ಲ. ಏನು ಕೂತ್ಕೊಳ್ಳೋಣ, ಮಾತಾಡೋಣ. ಯಾಕೆ ಸಂಘಗಳ ಜೊತೆ ನೀವು ಡಿವಿಷನಲ್ ಮೀಟಿಂಗ್ ಮಾಡಕ್ಕೆ ಏನಾಗಿದೆ ನಿಮ್ಮ DC ಅವರಿಗೆ ನಿಮಗೆಲ್ಲ? ಯಾವ ಎಷ್ಟಾರು ಸಂಘ ಇರಲಿ, ರಿಜಿಸ್ಟರ್ಡ್. ರಿಜಿಸ್ಟರ್ಡ್ ಅಂದ್ರೆ ಲೇಬರ್ ಇಲಾಖೆಯಲ್ಲಿ ರಿಜಿಸ್ಟರ್ಡ್ ಆಗಿರುತ್ತೆ. ನಾವು 2-3 ಬಾಗಿ ಗೌರವವಾಗಿ ಕೊಟ್ಟಿದ್ದೀವಿ, ಕರೀರಿ ಮಾತಾಡ್ರಿ ಅಂತ. ರಿಜಿಸ್ಟರ್ಡ್ ಟ್ರೇಡ್ ಯೂನಿಯನ್ ಚರ್ಚೆ ಮಾಡಿ, ಕಾರ್ಮಿಕರ ಪರವಾಗಿ ನಾವು ಮಾತಾಡ್ತೀವಿ, ನಮ್ಮ ಸಮಸ್ಯೆಗಳನ್ನ ಹೇಳ್ತೀವಿ, ಕುತ್ಕೊಳ್ಳೋಣ.
ನೀವೇ ಹೇಳಿದ್ರಲ್ಲ DC ಅವ್ರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ.
ಕೊಟ್ಟಿದ್ದೀವಿ. ನೀವೆಲ್ಲ ನೀವು ಸೀನಿಯರ್ ಅಧಿಕಾರಿಗಳು ಸರ್, ನೀವೆಲ್ಲರೂ ಮಾತಾಡಬೇಕು.
DC ಅವ್ರ ಗಮನಕ್ಕೆ ತರಿಸಿ.
ಡೆಮಾಕ್ರೆಟಿಕ್ ಸಿಸ್ಟಮ್ ಅಂದ್ರೆ ಏನು? ನೀವು ಏರಿದ್ನೆಲ್ಲ ನೌಕರರ ಮೇಲೆ ತಲೆ ಮೇಲೆ ಹೇರೋದಲ್ಲ. ನೌಕರರ ಅಭಿಪ್ರಾಯನೋ, ನೌಕರರ ಸಂಕಷ್ಟನೋ, ನೌಕರರ ಸಮಸ್ಯೆ ತಿಳ್ಕೋಬೇಕು. ಆಯಸ್ ನಾನು ಮಿನಿಸ್ಟ್ರಿಗೆ ಹೇಳಿದ್ರೆ ಆಯಸ್ ಕಮ್ಮಿ ಆಗ್ತಾ ಇದೆ ಸಾರಿಗೆ ನೌಕರರಿಗೆ. 40 ವರ್ಷ 50 ವರ್ಷದವರಿಗೆ 70 ವರ್ಷ ಕಂಡಂಗೆ ಕಾಣಿಸ್ತಾರೆ. ಚನ್ನರಾಯಪಟ್ಟಣ ಬಸ್ ಸ್ಟ್ಯಾಂಡ್ ಒಳಗೆ ರಸ್ತೆ ಮಾಡ್ಕೊಂಡಾರಲ್ಲ, ಏನ್ ಮಾಡಿದ್ದೀರಾ? ಟೂ ವೀಲರ್ಸ್ ರಸ್ತೆ ಮಾಡ್ಕೊಂಡಿದ್ದಾರೆ. ಯಾರು ಒಳಗಡೆ ಬಿದ್ಸತ್ರ ಯಾರು ಜವಾಬ್ದಾರಿ ಯಾರು? ಏನ್ ಮಾಡಿದಿರಿ ನೀವು DTO ಆಗಿ? ಎಷ್ಟು ವರ್ಷ ಆಯ್ತು DTO ಆಗಿ ನೀವು?
ಮಂಜುನಾಥ್ ಅವರೇ, ಮಂಜುನಾಥ್ ಅವರೇ,
ಏನು ಹೇಳೋರು ಕೇಳೋರು ಯಾರು ಇಲ್ವಾ ನಿಮ್ಗೆ? ನೀವು ಏನಾರು ಶಿಸ್ತಾಗಿ ಇಟ್ಟಿದ್ದೀರಾ ಸರ್ ಅಲ್ಲಿ?
ಕೆಲವು ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದು ಪಿನ್ ಪಾಯಿಂಟ್ ಹೊರಗಡೆಯಿಂದ ವೆಹಿಕಲ್ ಹೋಗೋದಿಲ್ಲ ಕೆಲವು ಬಸ್ ಸ್ಟ್ಯಾಂಡ್ಗಳಿಗೆ.
ನೋಡಿ
ನೀವು ಏನ್ ಮಾಡಿದಿರಿ ನೀವು?
ಮಂಜುನಾಥ್ ಅವರೇ, ಇಲ್ಲಿ ಸೆಕ್ಯೂರಿಟಿ ಅವರನ್ನು ಹಾಕಿ ನಿಲ್ಲಿಸಿ ಏನೇನು ಇದಾಗಿದೆ ಅನ್ನೋದು ಗೊತ್ತು. ನೀವೇನು ಮಾಡಿಲ್ಲ ಅಂತ ಇದನ್ನ ಹೇಳಬೇಡಿ. ವಿಂಡೋ ಕ್ಯಾಚಸ್ ಹಾಕಿ ಇದನ್ನ ತೆಗ್ಸಿದೀವಿ. ಪಬ್ಲಿಕ್ಗಳೇ ಬಂದು ಪಬ್ಲಿಕ್ಕಿಗೆ ತೊಂದರೆ, ಇವ್ರು ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು ಅಂತ ಕೇಳಿದ್ರಲ್ಲ, ಪಬ್ಲಿಕ್ಗಳದ್ದು ಬಂದಿದ್ದನ್ನು ಇದು ಮಾಡಿದರೆ ಏನೇನು ಸಮಸ್ಯೆ ಆಗಿದೆ ಅನ್ನೋದು ಗೊತ್ತಿದೆ. ಅದಕ್ಕೆಲ್ಲ ಪ್ರಯತ್ನ ಮಾಡೋದನ್ನು
ಮಾಡಿ ರಿಸಲ್ಟ್ ಹೇಳಿ ಸರ್. ಈಗ ಉದಾಹರಣೆ ನಾನು ಹೇಳ್ತೀನಿ, ಈಗ ಕೇಳಿ, ಹಿಂದೆ ಎಲ್ಲ ಕೇಳ್ಕೊಳ್ಳಿ, ಹಿಂದೆ ಎಲ್ಲ ಬೀಡಿ ಸೇದೋರು, ಬಸ್ಗಳೆಲ್ಲ ಬೀಡಿ ಸೇದೋರು ಅಲ್ವಾ ಸರ್?
ಈಗ
ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು, ದಂಡ ಹಾಕ್ತೀವಿ, 1,000 ರೂಪಾಯಿ ದಂಡ ಹಾಕ್ತೀವಿ ಅಂತ, 100 ರೂಪಾಯಿ ಕೊನೆಗೆ ಏನೋ ಫಿಕ್ಸ್ ಮಾಡಿತ್ತು ಸರ್. ಇವತ್ತು ಇಡೀ ಸಾರಿಗೆ ಎಲ್ಲ ಕಡೆ, ಆ ನಾರ್ತಲ್ಲಂತೂ ಹಸಿಸ್ತು ತುಂಬಾ. ಆ ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ಈಗ ಯಾರು ಬಸ್ ಸ್ಟ್ಯಾಂಡಲ್ಲಿ ಬೀಡಿ ಸೇದಲ್ಲ. ಹೆಂಗ್ ಬಂತು ಶಿಸ್ತು? ನೀವು ತರಬೇಕು. ನೀವು ಏನೋ ಒಂದ್ ದಿವ್ಸ ತೋರಿಕೆ ಮಾಡ್ಬಿಟ್ಟು ಹೋಗ್ಬಿಟ್ರೆ.
ನೋಡಿ, ಅಲ್ಲ, ತೋರಿಕೆ ಅಲ್ಲ ಮಂಜುನಾಥ್ ಅವರೇ, ಈಗ ಇರುತ್ತೆ ಅದಕ್ಕೆ ಕಮೆಂಟು.
ನಾನು ಹಿಂದಿನ ಡಿಸಿಗಳಿಗೆ 2 ಬಾರಿ ಹೇಳಿದ್ದೀನಿ. ಈಗ ಒಳಗಡೆ ಅವ್ರು ಹೋಗ್ತಾರಲ್ಲ, ನಮ್ಮವ್ರು ಡ್ರೈವ್ ಮಾಡ್ತಿರ್ತಾರೆ ಸರ್, ಹೆಚ್ಚು ಕಡಿಮೆ ಅವ್ನು ಬಂದು ಹೊಡ್ಕಂಡ, ಯಾರು ಜವಾಬ್ದಾರರು? ಡ್ರೈವರ್ನ ನೀವು ಇಮಿಡಿಯೇಟ್ ಆಗಿ ಏನ್ ಮಾಡ್ತೀರಿ?
ಆಗಲೇ SP ಬಂದು ಮನೆಗೆ ಕಳಿಸ್ತಾರೆ, ಮನೆಗೆ ಕಳಿಸ್ತಾರೆ.
ಡ್ರೈವರ್ನ ಅಮಾನತ್ ಮಾಡ್ತೀರಿ. ಇದು ಯಾರು ಈ ಅಸಿಸ್ಟ್ಗಳನ್ನೆಲ್ಲ ಸೇಲ್ ಮಾಡೋರು? ಅದರಿಂದ ನೀವು ಟ್ರಾಫಿಕ್ ಆಫೀಸರು, ನಿಮಗೆ ಅದರ ಜವಾಬ್ದಾರಿ ಇದೆ, ಸ್ಟ್ರಿಕ್ಟ್ ಆಗಿ ಜಾರಿ ಮಾಡಿಸಿ, ನಿಮ್ ಜವಾಬ್ದಾರಿ ಅದು.